ಕಳೆದ ಎರಡು ದಿನಗಳಿಂದ ರಾಯಚೂರು ಜಿಲ್ಲೆಯಾದ್ಯಂತ ಭಾರಿ ಮಳೆಯಾಗುತ್ತಿದ್ದು, ಸಾಕಷ್ಟು ಅನಾಹುತಗಳು ಸೃಷ್ಟಿಯಾಗಿವೆ. ಇದೇ ಮಳೆಯಿಂದಾಗಿ ತುಂಬಿ ಹರಿಯುತ್ತಿದ್ದ ಸೇತುವೆ ಮಧ್ಯಭಾಗದಲ್ಲಿ ಪ್ರಯಾಣಿಕರನ್ನ ಹೊತ್ತು ಹೋಗುತ್ತಿದ್ದ ಬಸ್ಸೊಂದು ಕೆಟ್ಟು ನಿಂತ ಘಟನೆ ನಡೆದಿದೆ. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಮುದುಗಲ್ ಬಳಿಯ ಈ ಒಂದು ಸೇತುವೆ ಮೇಲೆ ನೀರು ನಿಂತಿತ್ತು. ಇನ್ನು ಸಾಕಷ್ಟು ಮಳೆಯಾದ ಹಿನ್ನೆಲೆಯಲ್ಲಿ ಸೇತುವೆ ಮೇಲೆ ನೀರು ಹರಿಯುತ್ತಿತ್ತು. ಈ ವೇಳೆ ಸೇತುವೆ ದಾಟುತ್ತಿದ್ದ ವೇಳೆ ಬಸ್ಸೊಂದು ಮಧ್ಯಭಾಗಕ್ಕೆ ಪ್ರಯಾಣಿಕರನ್ನ ಹೊತ್ತು ಸಾಗುತ್ತಿದ್ದ ವೇಳೆಯೇ ಕೆಟ್ಟು ನಿಂತು ಸುಮಾರು ಒಂದೂವರೆ ಗಂಟೆಗಳ ಕಾಲ ಪರದಾಡಿದ ಘಟನೆಯು ನಡೆದಿದೆ. ಇನ್ನು ಸೇತುವೆ ಮೇಲೆ ಬಸ್ ಸಿಕ್ಕಿ ಹಾಕಿಕೊಂಡ ಕಾರಣ ಪ್ರಯಾಣಿಕರು ಪರದಾಡಿದ್ದು ಮತ್ತು ಅತ್ತ ಇತ್ತ ಸೇತುವೆ ಭಾಗದ ಆ ಕಡೆ ಈ ಕಡೆ ಎರಡೂ ಕಡೆ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಏನಾಗಿದೆ ರೀ?
ಇಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಿದೆ, ನೀರು ಫುಲ್ ಇದೆ ಬ್ರಿಡ್ಜ್ ಮೇಲೆ.
ಹ್ಞೂ ಬಸ್ಸು?
ಬಸ್ ಅಲ್ಲೇ ಈಗ ಅರ್ಧಕ್ಕೆ ಸ್ಟಾಪ್ ಆಗಿದೆ.
ಸೆಂಟ್ರಲ್ಲಿ ಹೋಗಿ ಬ್ರಿಡ್ಜ್ ನೀರಿದಾವೆ.
ಹಾಂ, ನೀರು ಫುಲ್ ಇದೆ, ಫುಲ್ ಇದೆ, ಫುಲ್ ಇದೆ. ನಾವು ಹೋಗೋಕ್ಕೆ ನಮಗೆ ಹೆದರಿಕೆ ಆಯಿತು, ಹಿಂಗಾಗಿ ಸ್ಟಾಪ್ ಮಾಡಿದ್ವಿ.
ಗಾಡಿಗಳೆಲ್ಲ ವಾಪಸ್ ಹೊರಟಿದಾವ?
ಹಾಂ, ವಾಪಸ್ ಹೊರಟಿದ್ದಾವೆ. ಈಗಾಗಲೇ ಎಂಟತ್ತು ಗಾಡಿಗಳೆಲ್ಲ ಎಲ್ಲ.
ಜನ ಇದ್ದಾರಲ್ಲ ಬಸ್ಸಲ್ಲಿ?
ಹಾಂ, ಜನ ಇದೆ, ಜನ ಇದೆ, ಇದೆ ಇದೆ ಇದೆ.
ಅಲ್ಲ, ಅವ್ರಿಗೇನು ಅನಾಹುತ?
ಏನು ಮಾಡೋಕ್ಕಾಗಲ್ಲ, ಈಗ ಸೆಂಟ್ರಲ್ ಸ್ಟಾಪ್ ಆಗಿದೆ.
ಯಾ ಯಾವ ಯಾವ ರೂಟ್ ಇದು?
ಇದು ಲಿಂಗಸೂರು, ಗುಲ್ಬರ್ಗ, ಕಲಬುರ್ಗಿ, ಮುದುಗಲ್ ದಾಟಿ ಜಸ್ಟ್ ಬಂದೀವಿ ಈಗ.